मोहम्मद मुस्तफ़ा सल्लल्लाहु तआला अलैहि वसल्लम के बारगाह में अक़ीदत व मोहब्बत के साथ और एक मर्तबा झूम झूम के दर्द पाक का नजराना पेश कर लीजिए। अल्लाहुम्मा सल्ली अला सय्यिदना शफीना हबीबना नबीना मौलाना मुहम्मद व अला आलि मुहम्मद बिअदद कुल्लि हुस्निही व जमालिही व बारिक वसल्लिम सलातु व सलामुन अलैका या हबीबी या रसूल अल्लाह सल्लल्लाहु अलैहि वसल्लम। ಪ್ರೀತಿಯ ಸಹೋದರರು, ನಾವು ಹೋದ ಶುಕ್ರವಾರ ಜುಮಾತುಲ್ ಮುಬಾರಕ ಬಗ್ಗೆ ನಾವು ಕೇಳಿದ್ದೀವಿ. ಈ ಶುಕ್ರವಾರದ ದಿನ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಎಲ್ಲ ಮುಸಲ್ಮಾನ್ ಜನರಿಗಾಗಿ ಆರು ದಿನ ಆಗಿದ್ದ ನಂತರ ಒಂದು ಹಬ್ಬ ದಿನ ನಮಗೆ ಕೊಟ್ಟಿದ್ದಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಮತ್ತು ಹದೀಸ್ ಮುಬಾರಕ ನಮ್ಮ ಹೃದಯದ ಬೆಳಕು ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದ್ರು, ಶುಕ್ರವಾರದ ದಿನ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮೆಲ್ಲರಿಗಾಗಿ ಹಬ್ಬದ ದಿನವನ್ನು ಮಾಡಿಕೊಟ್ಟಿದ್ದಾನೆ ಮತ್ತಿದು ಅಲ್ಲಾಹನ ಬಾರ್ಗನಲ್ಲಿ ಅತಿ ದೊಡ್ಡವಾದ ದಿನವನ್ನು ಇದೆ. ಮತ್ತು ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಈ ಹಬ್ಬದ ದಿನ, ಈ ಶುಕ್ರವಾರ ದಿನ ಎಂತಹ ದಿನ ಅಂದರೆ, ನಾವು ವರ್ಷದಲ್ಲಿ ಎರಡು ಹಬ್ಬವನ್ನು ಮಾಡಿತೀವಿ. ಬಹಳಷ್ಟು ಜನರು ಇದೇ ತಿಳ್ಕೊಂತಾರೆ, ನಾವು ನಡ್ರಾಗ್ ನಮಾಜ್ ಮಾಡಿಲ್ಲ ಅಂದ್ರೆ ನಡೆಯುತ್ತದೆ. ಆದರೆ ವರ್ಷದಲ್ಲಿ ಎರಡು ಸಾರಿ ಈದ್ಗಾನಲ್ಲಿ ಜಮಾ ಜಮಾವನ್ನು ಆಗಿ ನಮಾಜ್ ಮಾಡಿದರೆ ನಾವು ಪಕ್ಕಾ ಮುಸಲ್ಮಾನ ಆದರೂ ನಾವು ದೊಡ್ಡವಾದ ಒಳ್ಳೆವಾದ ಕೆಲಸ ಮಾಡಿಬಿಟ್ಟಿವಿ ಅಂತ ತಿಳ್ಕೊಂತಾರೆ. ಪ್ರೀತಿಯ ಸಹೋದರರೇ, ಹಬ್ಬದ ನಮಾಜುಗಳು ಎರಡು ವರ್ಷದಲ್ಲಿ ಎರಡು ನಾವು ಏನ್ ನಮಾಜ್ ಮಾಡಿತೀವಿ, ಅದು ನಮ್ಮ ಮೇಲೆ ಏನಿದೆ, ಬರೀ ವಾಜಿಬ್ ಇದೆ. ಏನಿದೆ? ವಾಜಿಬ್ ಇದೆ. ಠೀಕ್ ಹೈ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ರು, ಈದುಲ್ ಅದ್ಹಾ ಮತ್ತು ಈದುಲ್ ಫಿತ್ರಕ್ಕಿಂತ ಅತಿ ದೊಡ್ಡವಾದ ಹಬ್ಬದ ದಿನ ಅಂದರೆ ಜುಮಾ, ಶುಕ್ರವಾರದ ದಿನ ಅಂತ ಹೇಳಿದ್ದಾರೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಈದುಲ್ ಅದ್ಹಾ ಮತ್ತು ಈದುಲ್ ಫಿತ್ರ ಇದು ವರ್ಷದಲ್ಲಿ ಎರಡು ನಾವು ಏನು ಹಬ್ಬ ದಿನ ಮಾಡ್ತೀವಿ, ಆ ನಮಾಜನ್ನು ಮಾಡ್ತೀವಿ, ಅದು ವಾಜಿಬು. ಆದ್ರೆ ಇದು ಶುಕ್ರವಾರದ ದಿನ ಏನಿದೆ, ಫರ್ಜವನ್ನು ಇದೆ, ಮಾಡಲೇಬೇಕು. ಬಿಟ್ಟಿದ್ರೆ ನೀವು ಅತಿ ದೊಡ್ಡವಾದ ಪಾಪಿ ಆಗ್ತೀರಾ. ಇಲ್ಲಿ ತನಕ ಬಂದಿದೆ ಪ್ರೀತಿಯ ಸಹೋದರ, ಕುರಾನಿ ಮಜೀದ್ನಲ್ಲಿ ಯಾರಾದ್ರೆ ಜನರು ಶುಕ್ರವಾರ ನಮಾಜನ್ನು ಬಿಟ್ಟು ಅವ್ರು ಎಷ್ಟು ಸ್ವಚ್ಛತೆ ದುಡ್ಡುವನ್ನು ಜಮಾ ಮಾಡಕ್ ಕುಂತಿರಬಹುದಾಗ್ಲಿ, ಅವ್ರು ಎಷ್ಟು ದೊಡ್ಡವಾದ ಬಿಸ್ನೆಸ್ ಅಂಗಡಿ ಯಾವುದೇ ಕೆಲಸವನ್ನು ಮಾಡಿ ದುಡಿಯಾಕ ಕುಂತಿದಾರಪ್ಪ, ಇಲ್ಲ ನಮ್ದು ಹರಾಮಿನ ದುಡ್ಡು ಅಲ್ಲ, ನಮ್ದು ಹಲಾಲಿನ ದುಡ್ಡು, ನಾವು ಕಷ್ಟಪಟ್ಟು ದುಡಿಯಾಕ ಕುಂತಿದೀವಿ. ಕುರಾನಿ ಮಜೀದ್ನಲ್ಲಿ ಏನ್ ಬಂದಿದೆ, ಯಾರಾದ್ರೆ ಜನರು ಶುಕ್ರವಾರ ನಮಾಜ್ ಬಿಟ್ಟು ಅವ್ರು ಎಷ್ಟೋ ದೊಡ್ಡವಾದ ಹಲಾಲಿನ ದುಡ್ಡುವನ್ನು ದುಡಿಕೊಂಡು ಜಮಾವನ್ನು ಮಾಡಲಿ, ಆದ್ರೆ ಆ ದುಡ್ಡು ಅವ್ರಿಗಾಗಿ ಹರಾಮನ್ನು ಇದೆ, ಆ ದುಡಿಮೆ ಹರಾಮಿದೆ. ಏಕೆ ಹರಾಮಿದೆ? ಏಕೆಂದ್ರೆ ಅವ್ರ ಮೇಲೆ ಶುಕ್ರವಾರದ ನಮಾಜನ್ನು ಫರ್ಜ್ ಇದೆ. ಮೊದಲಿಗೆ ನಮಾಜು ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನ್ ಮಜೀದ್ ನಲ್ಲಿ ಅದನ್ನೇ ಹೇಳಕ್ ಕುಂತಿದ್ದಾರೆ, ಯಾ ಅಯ್ಯುಹಲ್ಲದೀನ ಆಮನು, ಐ ಈಮಾನ ತಂದಿದು ಜನರು, ಇದಾ ನೂದಿಯ ಲಿಸ್ಸಲಾತಿ ಮಿನ್ ಯೌಮಿಲ್ ಜುಮಾ, ಹೇಗೆ ಶುಕ್ರವಾರ ದಿನದಲ್ಲಿ ಏನು ಅಜಾನನ್ನು ಆಗುತ್ತದೆ, ಫಸ್ಔ ಇಲಾ ದಿಕ್ರಿಲ್ಲಾಹ್, ಫಸ್ಔ ಇಲಾ ದಿಕ್ರಿಲ್ಲಾ, ಅಲ್ಲಾಹನ ಜಿಕ್ರ ಕಡೆ ಓಡಿ ಒಂದು ಬಾರಿ, ಅಂದರೆ ಜಲ್ದಿ ಬಾರಿ ನೀವು ಅಲ್ಲಾಹನ ಜಿಕ್ರ ಕಡೆ. ಹೇಗೆ ಶುಕ್ರವಾರ ದಿನದಲ್ಲಿ ಅಜಾನನ್ನು ಆಗುತ್ತದೆ, ಹೇಗೆ ಒಂದು ಅಜಾನು ಕೊಡಲಾಗುತ್ತದೆ, ನೀವು ಅಲ್ಲಾಹನ ಜಿಕ್ರ ಕಡೆ ಜಲ್ದಿ ಬಾರಿ ಅಂತ ಹೇಳ್ತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಮತ್ತು ಮುಂದೆ ಹೇಳಕ್ ಕುಂತಿದ್ದಾನೆ, ವದರುಲ್ ಬೈ, ನೀವು ಯಾವುದೇ ವಸ್ತು ಮಾರಾಕ್ ಕುಂತಿದ್ದೀರಾ, ಇಲ್ಲಾಂದ್ರೆ ಯಾವುದೇ ವಸ್ತು ನೀವು ಖರೀದಿ ಮಾಡಕ್ ಕುಂತಿದ್ದೀರಾ, ಅದು ಎಲ್ಲ ಬಿಟ್ಟು ಮೊದಲಿಗೆ ಅಲ್ಲಾಹನ ಜಿಕ್ರ ಕಡೆ ನೀವು ಬಾರಿ. ಅದು ಎಲ್ಲ ಬಿಟ್ಟು ನೀವು ಅಲ್ಲಾಹನ ಬಾರಿ ಬಾರಿ. ಅಲ್ಲಾಹ್ ರಬ್ಬುಲ್ ಇಜ್ಜತನೇ ತನ್ನ ಭಕ್ತಾದಿಗಳು ಹೇಳಕ್ ಕುಂತಿದ್ದಾನೆ, ಐ ನನ್ನ ಈಮಾನ್ ತಂದಿದ್ದು ಜನರು, ಹೇಗೆ ಶುಕ್ರವಾರ ದಿನದಲ್ಲಿ ಅಜಾನವನ್ನು ಆಯ್ತು, ಅಲ್ಲಾಹನ ಜಿಕ್ರ ಕಡೆ ಓಡಿ ಬಾರಿ, ಅಲ್ಲಾಹನ ಜಿಕ್ರ ಕಡೆ ಜಲ್ದಿ ಒಂದು ಬಾರಿ. ಹೇಗೆ ಬರ್ಬೇಕು? ನೀವು ಏನಾದ್ರೆ ಶುಕ್ರವಾರ ದಿನದಲ್ಲಿ ಏನಾದ್ರೆ ವಸ್ತು ನೀವು ಮಾರಾಕ್ ಕುಂತಿದ್ದೀರಪ್ಪ, ಏನಾದ್ರೆ ನೀವು ವಸ್ತು ಮಾರಾಕ್ ಹೋಗಿದ್ದೀರಪ್ಪ, ಇಲ್ಲಾಂದ್ರೆ ಯಾವುದೇ ವಸ್ತು ನೀವು ಖರೀದಿ ಮಾಡ್ಕೊಳಕ್ ಕುಂತ ತಿಳ್ಕೊರಿ ನೀವು, ಅದು ಎಲ್ಲ ಬಿಟ್ಟು ಬಿಡ್ಬೇಕು ಅಜಾನ್ ಆಗಿದ ನಂತರ. ಇಂಪಾರ್ಟೆಂಟ್ ನಿಮ್ಮ ವಸ್ತುಗಳೆಲ್ಲ ಇಂಪಾರ್ಟೆಂಟ್ ನಮಾಜ್ ಇದೆ, ಅಲ್ಲಾಹ್ ರಬ್ಬುಲ್ ಇಜ್ಜತ್ನೇ ಹೇಳಕ್ ಕುಂತಿದ್ದಾನೆ. ಅದು ಎಲ್ಲ ವಸ್ತು ನೀವು ಬಿಡಬೇಕು, ತಕ್ಷಣ ಮಸಜೀದ ಕಡೆ ಬರಬೇಕು, ಅಲ್ಲಾಹನ ಜಿಕ್ರ ಕಡೆ ಬರಬೇಕು. ನೀವು ಬಂದಿದ್ರೆ ಏನಾಗ್ತೀರಾ? ದಾಲಿಕುಂ ಖೈರುಲ್ ಲಕುಂ, ಇದು ನಿಮ್ಗಾಗಿ ಒಳ್ಳೆವಾದ ಇದೆ, ಇದು ಚಲೋ ಇದೆ ನಿಮ್ಗಾಗಿ. ಈ ರೀತಿ ನೀವು ಕೆಲಸವನ್ನು ಮಾಡಿದ್ರೆ. ಪ್ರೀತಿಯ ಸಹೋದರರೇ, ಹದೀಸ್ ಮುಬಾರಕ್ ಬಹಳಷ್ಟು ನಾವು ಹೋದ ಸಾರಿ ಶುಕ್ರದಲ್ಲಿ ಬಯಾನಲ್ಲಿ ಕೇಳಿದಿವಿ. ಈ ಶುಕ್ರ ದಿನ ನಮ್ಗಾಗಿ ಎಲ್ಲ ಆರು ದಿನದಕ್ಕಿಂತ ಅತಿ ದೊಡ್ಡವಾದ ದಿನ ಯಾವ್ದಿದೆ? ಶುಕ್ರವಾರ ದಿನ ಅಂತ ನಾವು ಹೇಳಿದ್ದೀವಿ. ಪ್ರೀತಿಯ ಸಹೋದರರೇ, ಕುರಾನ್ ಮಜೀದನ ಆಯತನು ಬಂದಿದೆ, ಹದೀಸ್ ಮುಬಾರಕ ಇದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಹೇಳುತ್ತಾರೆ, ತಿರ್ಮಿಜಿ ಇಬ್ನೆ ಅಬ್ಬಾಸ್ ನಿಂದ ವರದಿದೆ. ಪ್ರೀತಿಯ ಸಹೋದರರೇ, ಅಲ್ ಯೌಮ ಅಕ್ಮಲ್ತು ಲಕುಂ ದೀನಕುಂ ವ ಅತ್ಮಮ್ತು ಅಲೈಕುಂ ನಿಅಮತಿ ವ ರಜೀತು ಲಕುಮುಲ್ ಇಸ್ಲಾಮ ದೀನ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನ್ ಮಜೀದ್ ಹೇಳಕೊಂತಾನೆ, ನಾನು ಇವತ್ತು ನಿಮ್ಮ ಮೇಲೆ ದೀನವನ್ನು ಎಲ್ಲ ಮುಕಮ್ಮಲ್, ಪೂರ್ತಿ ದೀನವನ್ನು ಏನಿದೆ ದೀನವನ್ನು ನಾನು ಮುಕಮ್ಮಲ್ ಪೂರ್ಣವಾಗಿ ಮಾಡಿದ್ದೇನೆ, ಎಲ್ಲ ಮುಕಮ್ಮಲ್ ಮಾಡಿದ್ದೇನೆ ನಿಮ್ಮ ದೀನು. ಇವತ್ತು ದೀನ ನಾನು ಮುಕಮ್ಮಲ್ ಮಾಡಿದ್ದೇನೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುರಾನ್ ಮಜೀದಿನ ಆಯತನ್ನು ಹೇಳಕ್ ಕುಂತಿದ್ದಾರೆ. ಮತ್ತು ವ ಅತ್ಮಮ್ತು ಅಲೈಕುಂ ನಿಅಮತಿ, ಮತ್ತು ನಾನು ನಿಮ್ಮ ಮೇಲೆ ನಿಅಮತುಗಳನ್ನು ಪೂರ್ತಿ ಮಾಡಿದ್ದೇನೆ, ನಿಮ್ಮ ಮೇಲೆ ನಿಅಮತುಗಳನ್ನು ಪೂರ್ತಿ ಮಾಡಿದ್ದೇನೆ. ವರಜೀತು ಲಕುಮುಲ್ ಇಸ್ಲಾಮ ದೀನ, ಮತ್ತು ನಿಮ್ಮ ಮುಂದೆ ನಾನು ದೀನದ ಇಸ್ಲಾಂ ಏನಿದೆ ಅತಿ ಶ್ರೇಷ್ಠವಾದ ಮಾಡಿದ್ದೇನೆ. ಪ್ರೀತಿಯ ಸಹೋದರರೇ, ಇಸ್ಲಾಮ ನಮ್ಮ ಎಲ್ಲ ಪೂರ್ಣವಾಗಿದ್ದು ಯಾವಾಗಾಗಿದೆ? ಇಡೀ ಪೂರ್ತಿ ಮುಕ್ಕಮ್ಮಲ್ ಆಗಿದ್ದು ಹದಿನೈದು ನೂರು ವರ್ಷನೇ ನಮ್ಮ ಇಸ್ಲಾಂ ಧರ್ಮ ಇಲ್ಲಿ ಮುಕ್ಕಮ್ಮಲ್ ಆಗಿದೆ. ಬ್ಯಾರೆ ಕಡೆ ಹೋಗಿ ನಾವು ಇಸ್ಲಾಂ ಧರ್ಮ ಕಲಿಯೋದು ಅವಶ್ಯಕತೆ ಇಲ್ಲ. ಈಗ ಹುಟ್ಟಿ ಬಂದಿರೋ ಹುಳುಗಳ ಮೇಲೆ ನಾವು ಹೋಗಿ ನಾವು ಕೇಳೋದು ಅವಶ್ಯಕತೆ ಇಲ್ಲ. ಇವತ್ತು ಬಹಳಷ್ಟು ಜನರು ಬಂದಿದಾರ, ಹುಚ್ಚ ಆಟ ಆಟ ಮಾಡಕ್ ಕುಂತಿದ್ದಾರೆ. ಇವತ್ತು ಬಹಳಷ್ಟು ಜನರು ನಮ್ ಕಡೆ ಬಾರಿ, ನಾವು ಒಳ್ಳೆಯವಾದ ಹೇಳಿಕೊಡ್ತೀವಿ, ನಮ್ ಕಡೆ ಇದು ಎಲ್ಲಾ ದಾರಿ. ಪ್ರೀತಿಯ ಸಹೋದರರೇ, ಈಗ ಇಸ್ಲಾಮ ಧರ್ಮ ನಾವು ನಡ್ಸ್ಕೊಂಡು ಹೋಗ್ತೀವಿ, ಬಾರಿ ಬಾರಿ ಏನ್ ಕರೆಯತಾರ, ಇದು ಎಲ್ಲಾ ಸುಳ್ಳು. ಆದ್ರೆ ನಮ್ಮ ಮುಕಮ್ಮಲ್ ಇಸ್ಲಾಂ ಆಗಿದ್ದು ಹದಿನೈದು ನೂರು ವರ್ಷ ಮುಂಚೆನೆ ಆಗಿದೆ. ಏನಾದ್ರೆ ನಡವಳಿಕೆ ನೀವು ಮಾಡಬೇಕಂದ್ರೆ, ಏನಾದ್ರೆ ಒಳ್ಳೆ ದಾರಿ ಕಡೆ ಬರ್ಬೇಕಂದ್ರೆ ಕುರಾನ್ ಮತ್ತು ರಸೂಲ್ ಅಲ್ಲಾಹನ ಹದೀಸ್ ಕರೀಮ್ ಓದಿ ನಿಮ್ಮ ಜೀವನ ಒಳಗೆ ನೀವು ಸುಧಾರಣೆ ತಗೊಂಡ್ ಬರ್ರಿ.
ನಿಮ್ಮ ಜೀವನ ಒಳಗೆ ಬೆಳಕನ್ನು ತಗೊಂಡು ಬರಬೇಕು. ಇವತ್ತು ಜನರು ಕುರಾನೆ ಮಸ್ಜಿದ್ ನೋಡಕ್ ಕುಂತಿಲ್ಲ, ಇವತ್ತು ಜನರು ಹದೀಸ್ ಮುಬಾರಕ ನೋಡಕ್ ಕುಂತಿಲ್ಲ, ಇವತ್ತು ಜನರು ಇದು ಕುರಾನ್ ಹದೀಸ್ ಮುಬಾರಕ ಸಹಾಬಾ ನಡುವಳಗೆ ಬಿಟ್ಟು ಇದು ಎಂತ ಜನ ಕಡೆ ಹೋಗಕ್ ಕುಂತಿದ್ದಾರೆ ಜನರು. ಅಫ್ಸೋಸಿನ ಮಾತು ಪ್ರೀತಿಯ ಸಹೋದರರೇ, ದೀನ ನಮ್ಮ ಮುಕಮ್ಮಲ್ ಯಾವಾಗಿದೆ? ಹದಿನೈದು ನೂರು ವರ್ಷ ಮುಂಚೆನೆ ಆಗಿದೆ. ಇದು ಆಯತ್ ಹೇಗೆ ಇಳಿದು ಬರಬೇಕಿತ್ತು? ಆ ಇಳಿದ ಸಂದರ್ಭದಲ್ಲಿ ಒಬ್ಬ ಯಹೂದಿ ವ್ಯಕ್ತಿ ಇದ್ದ. ಆ ವ್ಯಕ್ತಿ ರಸೂಲಲ್ಲಾನ ಬಾರಿ ಹೇಳಿದ, ಯಾ ರಸೂಲಲ್ಲಾ, ಈ ವೇ ಈ ಆಯತವನ್ನು ನಮ್ಮ ಮೇಲೆ ಇಳಿದು ಬಂದಿದ್ರೆ ಆ ದಿನಗೆ ನಾವು ಹಬ್ಬ ದಿನ ಒಂದು ತಿಳ್ಕೊಂತಿದ್ವಿ ಯಾ ರಸೂಲಲ್ಲಾ, ಆ ದಿನಗೆ ನಾವು ಹಬ್ಬ ದಿನ ಮಾಡ್ತಿದ್ವಿ ಯಾ ರಸೂಲಲ್ಲಾ. ಪ್ರೀತಿಯ ಸಹೋದರರೇ, ರಸೂಲಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಸಹಾಬಾ ಕ್ರಾಮ್ ಹೇಳಿದ್ರು, ನಿಮ್ಮ ಮೇಲೆ ಏನಾದ್ರೂ ಇಳಿದು ಬಂದಿದ್ರೆ ನೀವು ಹಬ್ಬ ದಿನ ಮಾಡ್ತಿದ್ರಿ, ಆದ್ರೆ ಈ ಕುರಾನ್ ಮಜೀದ್ನ ಆಯತ್ ಏನಿದೆ ನಮ್ಗೆ ಹಬ್ಬದ ದಿನದಲ್ಲೇನೆ ಇಳಿದು ಬಂದಿದೆ ನಮ್ಮ ಮ್ಯಾಲೆ. ಅದು ಹಬ್ಬ ದಿನ ಯಾವಿತ್ತು? ಆ ದಿನ ಶುಕ್ರವಾರದ ದಿನದಲ್ಲಿ ಇದು ಕುರಾನ್ ಮಜೀದ್ನ ಆಯತವನ್ನು ಬಂದಿದೆ. ಅದು ಒಂದು ಮೂರು ಹಬ್ಬ ಇಲ್ಲ, ಎರಡು ಹಬ್ಬ ಬಂದಿತ್ತು ಆ ದಿನದಲ್ಲಿ. ಎರಡು ಹಬ್ಬ ನಲ್ಲಿನ ನಮ್ಗೆ ಇದು ಕುರಾನಿನ ಆಯತವನ್ನು ಸಿಕ್ಕಿದೆ. ಕುರಾನ್ ಆಯತವನ್ನು ಎರಡು ಹಬ್ಬ ಒಂದೇ ದಿನದಲ್ಲಿ ಯಾವುದು? ಪ್ರೀತಿಯ ಸಹೋದರರೇ, ಇಲ್ಲಿ ತನಕ ಬಂದಿದೆ. ಮೊದಲೇ ಹಬ್ಬ ದಿನ ಶುಕ್ರವಾರದ ದಿನ ಆಯ್ತು, ಮತ್ತು ಯೋಮೆ ಅರಫಾ, ಆ ದಿನದಲ್ಲಿ ಅರಫಾ ದಿನ ಬಂದಿತ್ತು. ಅಂದರೆ ಸಿಲ್ಹಿಜ್ಜ ತಿಂಗಳಲ್ಲಿ ಒಂಬತ್ತನೇ ದಿನ ಏನಿದೆ ನಮ್ಮೆಲ್ಲರಿಗಾಗಿ ಹಬ್ಬ ದಿನ ಇದೆ. ಆ ದಿನದಲ್ಲಿ ಮತ್ತು ಶುಕ್ರವಾರ ದಿನದಲ್ಲಿ ಇದು ಕುರಾನಿ ಮಸ್ಜಿದ್ನ ಆಯತ್ ಒಂದು ಇಳಿದು ಬಂತು. ನೋಡ್ರಿ ಪ್ರೀತಿಯ ಸಹೋದರರೇ, ಬ್ಯಾರೆ ಧರ್ಮದ ಜನರ ಮೇಲೆ ಏನಾದ್ರೆ ಕುರಾನಿ ಮಸ್ಜಿದ್ ಇದು ಆಯತ್ ಇಳಿದು ಬಂದಿದ್ರೆ ಅವರು ಹಬ್ಬ ದಿನ ಮಾಡ್ಕೊಂತಿದ್ರು. ಆದ್ರೆ ನಾವು ಕೇಳೋದು ಅವಶ್ಯಕತೆನೇ ಬಿದ್ದಿಲ್ಲ. ಅಲ್ಲಾ ರಬುಲ್ ಅಲ್ಲಾ ರಬುಲ್ ಇಜ್ಜತ್ ರಸೂಲ್ ಅಲ್ಲಾಹನ ಸತ್ಯ ನಿಂದನೆ ನಮ್ಮ ಮೇಲೆ ಹಬ್ಬ ದಿನದಲ್ಲಿ ಕುರಾನ್ ಮಸ್ಜಿದ್ನ ಆಯತವನ್ನು ಇಳಿಸಿದ್ದಾನೆ. ಪ್ರೀತಿಯ ಸಹೋದರರೇ, ಅಲ್ಲಾ ರಬ್ಬುಲ್ ಇಜ್ಜತ್ ಎಷ್ಟು ಪ್ರೀತಿ ಮಾಡ್ತಾನೆ ನೋಡಿ ತನ್ನ ಭಕ್ತಾದಿಗಳಿಗೆ. ಇಲ್ಲಿ ತನಕ ಬಂದಿದೆ ಪ್ರೀತಿಯ ಸಹೋದರರೇ. ಈ ದಿನದಲ್ಲಿ ಯಾರಾದ್ರೆ ಜನರು ಐದು ಕೆಲಸಗಳನ್ನು ಮಾಡಿದ್ರೆ ಅಲ್ಲಾ ರಬ್ಬುಲ್ ಇಜ್ಜತ್ ಆ ಜನರಿಗೆ ಸ್ವರ್ಗವಾಸಿ ಬರೆಯುತ್ತಾನೆ. ಅಂದ್ರೆ ಆ ಜನರು ಸ್ವರ್ಗನಲ್ಲಿ ಹೋಗುತ್ತಾರೆ ಅಂತ ಬರೀತಾನೆ ಅಲ್ಲಾ ರಬ್ಬುಲ್ ಇಜ್ಜತ್. ಆ ಐದು ಕೆಲಸಗಳು ಯಾವುದು ಆ ದಿನದಲ್ಲಿ ಮಾಡೋದು ಪ್ರೀತಿಯ ಸಹೋದರರೇ? ಮೊದಲೇ ಕೆಲಸ ಹೇಳಿದ್ರು, ಯಾರಾದ್ರೆ ವ್ಯಕ್ತಿ ಈ ಶುಕ್ರವಾರ ದಿನದಲ್ಲಿ ಏನಾದ್ರೆ ಅನಾರೋಗ್ಯ ಇರುವ ಜನರಿಗೆ ಹೋಗಿ ಭೇಟಿ ಆಗಿದ್ರೆ, ಆ ಜನರಿಗೆ ಹೋಗಿ ಸೇವೆ ಮಾಡಿದ್ರೆ ಅಲ್ಲಾ ರಬ್ಬುಲ್ ಇಜ್ಜತ್ ಆ ವ್ಯಕ್ತಿ ಹೆಸರಿನ ಏನು ಬರೀತಾನೆ? ಈ ವ್ಯಕ್ತಿ ಸ್ವರ್ಗಕ್ಕೆ ಹೋಗುತ್ತಾನೆ ಅಂತ ಬರೀತಾನೆ ಅಲ್ಲಾ ರಬ್ಬುಲ್ ಇಜ್ಜತ್. ಪ್ರೀತಿಯ ಸಹೋದರ, ಶುಕ್ರವಾರ ದಿನದಲ್ಲಿ ಈ ರೀತಿ ನಾವು ಏನಾದ್ರೆ ಕೆಲಸವನ್ನು ಮಾಡಿದ್ರೆ, ಮತ್ತು ಮುಂದೆ ಎರಡನೇ ಕೆಲಸವನ್ನು ಹೇಳಿದ್ರು, ಶುಕ್ರವಾರದ ದಿನದಲ್ಲಿ ಯಾರಾದ್ರೆ ಜನರು ಜನಾಜನಲ್ಲಿ ಹೋಗಿದರೆ, ಜನಾಜನಲ್ಲಿ ಅಫ್ಸೋಸಿನ ಮಾತು ಪ್ರೀತಿಯ ಸಹೋದರರೇ, ಇವತ್ತು ನಮ್ಮ ಮುಸಲ್ಮಾನ್ ಜನರಿನ ಪರಿಸ್ಥಿತಿ ಏನಾಗಿದೆ? ಪಕ್ಕದ ಮನೆಯವರು ಸತ್ತಿದ್ರೆ ಜನಾಜ ಹೋಗುತ್ತಿಲ್ಲ ಇವತ್ತು ಜನರು. ಹಾ, ಸ್ವಂತ ಊರ್ನಲ್ಲಿ ಸತ್ತಿದ್ರೆ ಜನಾಜಗೆ ಹೋಗಕುಂತಿಲ್ಲ ನಮ್ಮ ಜನರು. ಮತ್ತು ನಾವು ಯಾರು ಮುಸಲ್ಮಾನರು, ಎಂತಹ ಮುಸಲ್ಮಾನರು, ನಮ್ಮ ಪಡೋಸಿ ಊರ್ನಲ್ಲಿ ಸತ್ತಿದ್ರೆ ನಾವು ಜನಾಜ ಹೋಗುದಿಲ್ಲ, ಇವ್ರಿಗೆ ಮುಸಲ್ಮಾನ್ ಅಂತಾರ. ಪ್ರೀತಿಯ ಸಹೋದರರೇ, ನಾವು ಸಂತೋಷ ಇದ್ದಿದ್ದ ನಂತರ ಅವ್ರ ಮ್ಯಾಲೆ ಏನಾದ್ರೆ ಕಷ್ಟ ಬಂದ್ರೆ ಹೋಗಿ ನಾವು ಸಹಾಯತ ಮಾಡಿಲ್ಲ. ಸತ್ತಿದ ನಂತರ ಹೋಗಿರೋ ಸಲ ಮುಖ ನೋಡಿ ಏನಾದ್ರೆ ಕಬ್ರಸ್ತಾನ್ಗೆ ಹೋಗಿ ನಮ್ಗೆ ಶಕ್ತಿ ಇಲ್ಲ. ನಾವು ಯಾವ್ದು ದಾರಿ ಮೇಲೆ ನಡ್ಕೊಂಡು ನಡ್ಕೊಂಡು ಹೊಂಟಿದೀವಿ ನಾವೇ ತಿಳ್ಕೊಬೇಕು ಪ್ರೀತಿಯ ಸಹೋದರರೇ. ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳಿದ್ರು? ಈ ದಿನದಲ್ಲಿ ಯಾರಾದ್ರೆ ಜನರು ಜನಾಜಾಗೆ ಹೋಗಿದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆ ಜನರಿಗೆ ಸ್ವರ್ಗಕ್ಕೆ ಕಳಿಸ ಕಳಿಸುತ್ತಾನೆ. ಪ್ರೀತಿಯ ಸಹೋದರರೇ, ಮೂರನೇ ಕೆಲಸ ಹೇಳಿದ್ರು, ಯಾರಾದ್ರೆ ವ್ಯಕ್ತಿ ಈ ದಿನದಲ್ಲಿ ರೋಜಾವನ್ನು ಇಟ್ಟಿದ್ದಾರೆ, ರೋಜಾವನ್ನು ಇಟ್ಟಿದ್ರೆ. ಮತ್ತು ನಾಲ್ಕನೇ ಕೆಲಸ ಹೇಳಿದ್ರು, ಜುಮ್ಮಾ.
ಶುಕ್ರವಾರ ದಿನವನ್ನು ಸಿಕ್ಕಿದೆ, ಆ ದಿನದಲ್ಲಿ ನಮಾಜ್ ಬಿಡಾಕ್ ಕುಂತಿಲ್ಲ, ನಮಾಜ್ಗೆ ಹೋಗಕ್ ಕುಂತಿದ್ದಾನೆ, ನಮಾಜ್ಗೆ ಹೋಗಕ್ ಕುಂತಿಲ್ಲ, ಆದ್ರೆ ನಮಾಜ್ ಬಿಡಾಕ್ ಕುಂತಿಲ್ಲ ಅಂತ ವ್ಯಕ್ತಿ ಹೆಸರಿಂದ ಅಲ್ಲಾಹ್ ರಬ್ಬ್ ಇಜ್ಜತ್ ಈ ವ್ಯಕ್ತಿ ಸ್ವರ್ಗ ಹೋಗ್ತಾನೆ ಅಂತ ಬರೀತಾನಂತೆ ಅಲ್ಲಾಹ್ ರಬ್ಬ್ ಇಜ್ಜತ್. ಪ್ರೀತಿಯ ಸಹೋದರರೇ, ಮತ್ತು ಐದನೇ ಮಾತು ಹೇಳಿದ್ರು. ಐದನೇ ಕೆಲಸ ಯಾವುದು? ಗುಲಾಮಿಗೆ ಬಿಡುಗಡೆ ಮಾಡಿದರೆ. ಯಾರಾದ್ರೆ ಗುಲಾಮ್, ಮೊದಲಿನ ಕಾಲದಲ್ಲಿ ರಸೂಲನ ಕಾಲ ಒಳಗೆ ಬಹಳಷ್ಟು ಜನರು ಗುಲಾಮಿನ ಕೆಲಸ ಮಾಡ್ತಿದ್ರು, ಜನರಿಗೆ ಮಾರ್ತಿದ್ರು, ಜನರಿಗೆ ದುಡ್ಡರಿಂದ ಮಾರಿ ಅವ್ರಿಗೆ ಮಾಡ್ತಿದ್ರು, ಕೆಲಸವನ್ನು ತಗೊಂತಿದ್ರು, ಗುಲಾಮಿನಿಂದ ಕೆಲಸ ತಗೊಂತಿದ್ರು. ಇವತ್ತು ಕಾಲದಲ್ಲಿ ಆ ರೀತಿ ಇಲ್ಲ. ಆದ್ರೆ ಹದೀಸ್ ಮುಬಾರಕನಲ್ಲಿ ಏನು ಬಂದಿದೆ? ಶುಕ್ರವಾರ ದಿನದಲ್ಲಿ ಯಾರಾದ್ರೆ ಗುಲಾಮಿಗೆ ಬಿಡುಗಡೆ ಮಾಡಿದ್ರೆ ಅಂತ ವ್ಯಕ್ತಿ ಸ್ವರ್ಗಕ್ಕೆ ಹೋಗುತ್ತಾನೆ. ಪ್ರೀತಿಯ ಸಹೋದರರೇ, ಈ ಶುಕ್ರವಾರ ದಿನದ ಬಗ್ಗೆ ಇತ್ತು, ಇಲ್ಲಿ ತನಕ ಬಂದಿದೆ. ಪ್ರೀತಿಯ ಸಹೋದರರೇ, ಯಾರಾದ್ರೆ ವ್ಯಕ್ತಿ ಶುಕ್ರವಾರ ನಮಾಜ್ವನ್ನು ಬಿಟ್ಟಿದ್ರೆ, ಶುಕ್ರವಾರದು ನಮಾಜ್ ಬಿಟ್ಟಿದ್ರೆ, ಪ್ರೀತಿಯ ಸಹೋದರರೇ, ರಸೂಲ್ ಅಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ, ಮುಸ್ಲಿಂ ಶರೀಫ್ ಅದು ಹದೀಸ್ ಮುಬಾರಕ ಇದೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಮ ಹೃದಯದ ಬೆಳಕು ಏನ್ ಹೇಳಿದ್ದಾರೆ? ಯಾರಾದ್ರೆ ವ್ಯಕ್ತಿ ಏನಾದ್ರೂ ಶುಕ್ರವಾರ ನಮಾಜನ್ನು ಬಿಟ್ಟಿದ್ರೆ ಆ ವ್ಯಕ್ತಿಯ ಹೃದಯ ಮೇಲೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಏನು ಮುದ್ರೆವನ್ನು ಹಾಕ್ತಾನಂತೆ. ಅಂದ್ರೆ ಸ್ಟಂಪ್, ಸ್ಟಂಪ್ ಆ ಜನ ಹೃದಯ ಮೇಲೆ ಈ ರೀತಿ ಸ್ಟಂಪ್ ಬೀಳುತ್ತದೆ. ಆ ವ್ಯಕ್ತಿ ನಾನು ಯಾವುದು ದಾರಿ ಮೇಲೆ ನಡ್ಕೊಂಡು ಹೋಗುತ್ತೇನೆ ಅನ್ನೋದು ವಿಚಾರಣೆ ಇರಂಗಿಲ್ಲ ಅಂತೆ, ಬುದ್ಧಿ ಇರಂಗಿಲ್ಲ ಅಂತೆ. ಯಾರು ಶುಕ್ರವಾರ ನಮಾಜನ್ನು ಬಿಟ್ಟರು ಅಂತಹ ಜನರಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹಿದಾಯತವನ್ನು ಕೊಡಂಗಿಲ್ಲ ಅಂತೆ. ಆ ಜನರು ನಿರ್ಲಕ್ಷ್ಯ ಆಗುತ್ತಾರೆ ಅಂತೆ, ಅವ್ರಿಗೆ ಲಕ್ಷಣ ಇರೋದಿಲ್ಲ, ನಾನು ಎಲ್ಲೇ ಹೊಂಟಿದ್ದೇನೆ, ಏನ್ ಮಾಡಕ್ ಕುಂತಿರ ಅನ್ನೋದು. ಆ ರೀತಿ ಅಲ್ಲಾಹನ ಸಿಗ್ನ ದೂರ ಆಗುತ್ತಾರೆ ಅಂತೆ ಜನರು ಯಾರು ಶುಕ್ರವಾರ ನಮಾಜನ್ನು ಬಿಟ್ಟರು. ಪ್ರೀತಿಯ ಸಹೋದರಿ, ಹದೀಸ್ ಮುಬಾರಕ ಇಲ್ಲಿ ತನಕ ಬಂದಿದೆ. ಯಾರಾದ್ರೆ ಜನರು ಸುಸ್ತಿಯಲ್ಲಿ ಮೂರು ಶುಕ್ರವಾರವನ್ನು ಬಿಟ್ಟಿದ್ರೆ, ಯಾರಾದ್ರೆ ವ್ಯಕ್ತಿ ಸುಸ್ತಿಯಲ್ಲಿ ಮೂರು ಶುಕ್ರವಾರವನ್ನು ಬಿಟ್ಟಿದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಅಂತ ಜನರ ಹೃದಯಗೇನು ಮೊಹರಿಷ್ಟಪ್ ಹಾಕ್ತಾನಂತೆ. ಪ್ರೀತಿಯ ಸಹೋದರಿ, ಇಲ್ಲಿ ತನಕ ಬಂದಿದೆ ಹದೀಸ್ ಮುಬಾರಕನಲ್ಲಿ. ಯಾರಾದ್ರೆ ವ್ಯಕ್ತಿ ಮೂರು ಶುಕ್ರವಾರ ಬಿಡಾಕ್ ಕುಂತಿದ್ದಾನೆ, ಸಹಾಬಾ ಕರಾಮ್ ಹೇಳಿದ್ದಾರೆ, ಅಲ್ಲಾಹು ಅಕ್ಬರ್, ಆ ವ್ಯಕ್ತಿ ಮುನಾಫಿಕ್ ಇದ್ದಾನೆ. ಮೂರು ಶುಕ್ರವಾರ ಬಿಟ್ಟಿದ್ದಾರೆ, ಆ ವ್ಯಕ್ತಿ ಮುನಾಫಿಕ್ ಇದ್ದಾನೆ. ಮುನಾಫಿಕ್ ಅಂದರೆ ಯಾರು ಗೊತ್ತಿದೆ? ನೀವು ಕೇಳಿದಿರಾ ಮುನಾಫಿಕ್ ಅನ್ನೋದು ಯಾರು? ಕಾಡಿನ ಇಲಿ ಅಂತ ಹೇಳುತ್ತಾರೆ ಮುನಾಫಿಕ್ ಮನುಷ್ಯನ್ಗೆ. ಇಲಿ, ಕಾಡಿನ ಇಲಿ ಅಂತ ಹೇಳುತ್ತಾರೆ. ಎರಡು ಮುಖದ ಇಲಿ ಅಂತ ಹೇಳ್ತಾರೆ ಮುನಾಫಿಕ್ ಮನುಷ್ಯನ್ಗೆ. ಇಲ್ಲಿ ಹದೀಸ್ ನಲ್ಲಿ ಏನು ಬಂದಿದೆ? ಮೂರು ಶುಕ್ರವಾರ ಯಾರು ಬಿಟ್ಟರು ಆ ವ್ಯಕ್ತಿ ಮುನಾಫಿಕ್ ಇದ್ದಾನೆ, ಆ ವ್ಯಕ್ತಿ ಮುನಾಫಿಕ್ ಇದ್ದಾನೆ. ಅಲ್ಲಾಹು ಅಕ್ಬರ್. ಇವತ್ತು ನಾವು ದೃಷ್ಟಿ ಆಗ್ಬೇಕು ಪ್ರೀತಿಯ ಸಹೋದರಿ. ಎಷ್ಟೋ ಜನರು ಶುಕ್ರವಾರ ನಮಾಜ್ನ ದೂರ ಆಗಿದ್ದಾರೆ. ದಡ್ಡರು ಬಿಡ್ರಿ, ದಡ್ಡರು ದೂರ ಆದ್ರು, ಬುದ್ಧಿವಂತರು ಇಲ್ಲ ನಮಾಜ್ಗೆ, ಬುದ್ಧಿವಂತರು ಇಲ್ಲ ಮಸಜಿದ್ ಕಡೆ. ಮತ್ ನಾವ್ ಏನ್ ಮಾಡ್ತೀವಿ? ಅವ್ರಂತ ಬುದ್ಧಿವಂತರು, ಅವ್ರಂತ ಜಾಣರು ಯಾರಿಲ್ಲ ನಾವ್ ಹೇಳ್ತೀವಿ. ಪ್ರೀತಿಯ ಸಹೋದರರೇ, ರಸೂಲ್ ಅಲ್ಲಾಹ್ ಸಲ್ಸಲ್ ಮಾತಿಗಿಂತ ಅತಿ ದೊಡ್ಡವಾದ ಮಾತು ಪ್ರಪಂಚದಲ್ಲಿ ಯಾವ್ದಿಲ್ಲ. ಪ್ರೀತಿಯ ಸಹೋದರರೇ, ರಸೂಲ್ ಅಲ್ಲಾಹ್ ಏನ್ ಹೇಳಿದ್ರು? ಮೂರು ಶುಕ್ರವಾರ ಯಾರು ಬಿಟ್ಟರು ಅಂತ ವ್ಯಕ್ತಿ ಮುನಾಫಿಕ್ ಇದ್ದಾನೆ. ಇಲ್ಲಿ ತನಕ ಬಂದಿದೆ ಪ್ರೀತಿಯ ಸಹೋದರರೇ. ಮತ್ತು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಂದೆ ಹೇಳಿದ್ರು, ಯಾರಾದ್ರೆ ವ್ಯಕ್ತಿ ಶುಕ್ರವಾರ ಮೇಲೆ ಶುಕ್ರವಾರವನ್ನು ಮೂರು ಶುಕ್ರವಾರವನ್ನು ಬಿಡಾಕ್ ಕುಂತಿದ್ದಾನೆ, ಒಂದು ಶುಕ್ರವಾರ ತಪ್ಪಿದೆ ಮತ್ತೆ ಇನ್ನೊಂದು ಶುಕ್ರವಾರ ಬಿಟ್ಟ, ಆ ಶುಕ್ರವಾರ ಬಿಟ್ಟ ಮತ್ತೆ ಇನ್ನೊಂದು ಶುಕ್ರವಾರ ಬಿಟ್ಟ, ಇದೇ ರೀತಿ ಮೂರು ಶುಕ್ರವಾರ ಲಗಾತಾರ ಬಿಟ್ಟಿದ್ದಾನೆ. ಅಂತಹ ವ್ಯಕ್ತಿ ಇಸ್ಲಾಮಿಗೆ ತನ್ನ ಬೆನ್ನಿನ ಹಿಂದೆ ಬಗ್ದಿದ್ದಾನೆ ಆ ವ್ಯಕ್ತಿ. ಅಲ್ಲಾಹು ಅಕ್ಬರ್.
ಆ ವ್ಯಕ್ತಿ ಇಸ್ಲಾಂಗೆ ಬೆನ್ನಿನ ಹಿಂದೆ ಒಗ್ದಿದ್ದಾರೆ. ಹಂಗಂದ್ರೆ ಇಸ್ಲಾಂ ಬಗ್ಗೆ ಏನು ತಿಳುವಳಿಕೆ ಇಲ್ಲ, ಏನು ಟೆನ್ಷನ್ ಇಲ್ಲ ಇಸ್ಲಾಂ ಬಗ್ಗೆ. ಯಾರು ಏನ್ ಮಾಡಕ್ ಕುಂತಿದ್ದಾರೆ, ಯಾರು ಎಲ್ಲೇ ಹೋದ್ರು ಅವನ ಬಗ್ಗೆ ಚಿಂತನೆ ಇಲ್ಲ. ಯಾವ ಜನರು ಯಾರು ಶುಕ್ರವಾರವನ್ನು ಬಿಟ್ಟರು, ಇಸ್ಲಾಂಗೆ ತನ್ನ ಬೆನ್ನಿನ ಹಿಂದೆ ಒಗ್ದಿದ್ದಾರೆ ಅಂತಹ ಜನರು. ಅಲ್ಲಾಹು ಅಕ್ಬರ್. ನಾವು ಹೊಂಟಿದ್ದೀವಿ, ಅದೇ ಜನರಿಗೆ ನಾವು ಹೊಂಟಿದ್ದೀವಿ, ಇವರೇ ದೊಡ್ಡರು. ಪ್ರೀತಿಯ ಸಹೋದರರೇ, ಇಸ್ಲಾಂ ಬಗ್ಗೆನೇ ಆ ಜನರಿಗೆ ಗೊತ್ತಿಲ್ಲ, ಇಸ್ಲಾಮನ ಪ್ರೀತಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಇಸ್ಲಾಂ ಅಂದ್ರೆ ಬರೀ ಹೆಸರು ತಗೊಳ್ಳೋ ನಡವಳಿಕೆ ಅಲ್ಲ. ಇಸ್ಲಾಂನಲ್ಲಿ ಬಂದಿದ್ದೀರಪ್ಪ ಅಂದ್ರೆ ಐದು ವಕ್ತಿ ನಮಾಜ್ ನಿಮ್ಮ ಮೇಲೆ ಫರ್ಜ್ ಆಗಿದೆ. ಅಟ್ಲೀಸ್ಟ್ ಒಂದು ವಕ್ತಿನ ನಮಾಜ್ ಮಾಡೋ ಪ್ರಯತ್ನ ಮಾಡಬೇಕು. ಇವತ್ತು ಬುದ್ಧಿವಂತರು ಜನರು ಅಲ್ಲಾಹು ಅಕ್ಬರ್ ನಡ್ರಾಕ ಒಂದು ವಕ್ತಿನ ನಮಾಜ್ ದೂರ ಸಮಯ ಇದು. ಶುಕ್ರವಾರಿಗೆ ನಮಾಜ್ಗೆ ಬರಾಕನ ಸಮಯ ಇಲ್ಲ ನಮ್ಮ ಜನರಿಗೆ. ಅಲ್ಲಾಹು ಅಕ್ಬರ್. ಪ್ರೀತಿಯ ಸಹೋದರರೇ, ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಹೇಳಿದ್ರು? ಯಾರಾದ್ರೆ ವ್ಯಕ್ತಿ ಶುಕ್ರವಾರ ಮೇಲೆ ಶುಕ್ರವಾರ ಮೂರು ಶುಕ್ರವಾರವನ್ನು ಜುಮ್ಮಾವನ್ನು ಬಿಟ್ಟಿದ್ರೆ ಆ ವ್ಯಕ್ತಿ ತನ್ನ ಬೆನ್ನಿನ ಹಿಂದು ಇಸ್ಲಾಮನ್ನು ಒಗ್ದಿದ್ದಾನೆ, ಇಸ್ಲಾಂಗೆ ಬೆನ್ನಿನ ಹಿಂದೆ ಒಗ್ಗಿದ ಕೆಲಸವನ್ನು ಮಾಡಕ್ ಕುಂತಿದ್ದಾನೆ. ಅಲ್ಲಾಹು ಅಕ್ಬರ್. ಆ ಜನರು ತಿಳ್ಕೋಬೇಕು, ನಾವು ಎಷ್ಟು ಶುಕ್ರವಾರ ಬಿಟ್ಟಿದ್ದೀವಿ, ನಮ್ಮನಿಂದ ಎಷ್ಟು ಶುಕ್ರವಾರವನ್ನು ತಪ್ಪಿದೆ, ನಾವು ಯಾವ ಧರ್ಮದೀವಿ, ಯಾವ್ದು ಕಲ್ಮ ಓದೋರದೀವಿ, ನಾವು ಯಾವ ದಾರಿ ಮೇಲೆ ನಡ್ಕೊಂಡು ಹೊಂಟಿದ್ದೇವೆ, ನಾವು ಮನೆಗೆ ಹೇಗಿದ್ದೀವಿ, ನಾವು ಇವತ್ತು ಹೇಗಾಗಿದ್ದೀವಿ. ನಾವು ಬದಲಾವಣೆ ಆಗ್ಬೇಕು, ನಾವು ಶುಕ್ರವಾರ ನಮಾಜ್ ಮಾಡೋರು ಆಗ್ಬೇಕು. ಅಟ್ಲೀಸ್ಟ್ ನಾವು ಶುಕ್ರವಾರ ನಮಾಜ್ಗೆ ಹೋಗಿ ನಾವು ಪ್ರಾರ್ಥನೆ ಮಾಡೋರು ಆಗ್ಬೇಕು ಅನ್ನೋದು ಇವತ್ತು ನಮ್ಮ ಜನರಿಗೆ ಬಹಳ ಅವಶ್ಯಕತೆ ಇದೆ. ಪ್ರೀತಿಯ ಸಹೋದರರೇ, ಅಂತ ಜನರಿಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹಿದಾಯತ್ವನ್ನು ಕೊಡ್ರಿ, ತೌಫೀಕ್ ಕೊಡ್ರಿ ನಮಾಜ್ ಮಾಡುದು ಪ್ರೀತಿಯ ಸಹೋದರರೇ. ಮತ್ತು ಮುಂದೆ ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಇಲ್ಲಿ ತನಕ ಹೇಳಿದ್ರು. ಅಲ್ಲಾಹು ಅಕ್ಬರ್. ಸಹೀಹ್ ಮುಸ್ಲಿಮಿನ ಹದೀಸ್ ಮುಬಾರಕ ಇದೆ. ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಕ್ ಕುಂತಿದ್ದಾರೆ. ಏನೇ ರಸೂಲ್ ಸಲಾಮ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕ್ ಕುಂತಿದ್ದಾರೆ ಏನಂತ? ನಾನು ನಿಯತ್ ಮಾಡ್ಕೊಂಡಿದ್ದೇನೆ, ನಿರ್ಣಯವನ್ನು ಮಾಡ್ಕೊಂಡಿದ್ದೀನಿ. ಏನಂತ? ಯಾರಾದ್ರೂ ವ್ಯಕ್ತಿಗೆ ನಮಾಜನ್ನು ಮಾಡಿ ಅಂತ ಹುಕ್ಮ ಕೊಟ್ಟು ಯಾರು ಜನರು ಜುಮ್ಮಾ ನಮಾಜ್ ಶುಕ್ರವಾರ ನಮಾಜ್ಗೆ ಬರೋರು ಹಿಂದುಳಿದಾರೆ ಅಂತ ಜನರಿನ ಮನೆಗೆ ಹೋಗಿ ನಾನು ಬೆಂಕಿ ಹಚ್ಚಿ ಸುಟ್ಟಬೇಕಂತ ನನ್ನ ನಿರ್ಣಯ ಆಗಿದೆ. ಅಲ್ಲಾಹು ಅಕ್ಬರ್. ಎಂತ ದೊಡ್ಡವಾದ ಮಾತು ಹೇಳಿದ್ರು. ಯಾರು ಜನರು ಶುಕ್ರವಾರ ನಮಾಜಿನ ಹಿಂದೆ ಉಳಿದಿದ್ದಾರೆ ಅಂತ ಜನರನ್ನ ಮನೆಗೆ ನಾನು ಬೆಂಕಿ ಹಚ್ಚಬೇಕು. ಇದು ಯಾರು ಹೇಳಕ್ ಕುಂತಿದ್ದಾರೆ? ಪ್ರಪಂಚದ ಎಂ ಎಲ್ ಸಿ ಎಂ ಅಂತ ಅಂತ ಹೇಳಕ್ ಕುಂತಿಲ್ಲ, ಇಡೀ ಪ್ರಪಂಚದ ಹೃದಯದ ಬೆಳಕು ರಸೂಲ್ ಅಲ್ಲಾಹ್ ಹೇಳಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ರಸೂಲ್ ಅಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಇವತ್ತು ನಾವು ಎಷ್ಟು ದೂರ ಆಗಿದ್ದೀವಿ ಶುಕ್ರವಾರ ನಮಾಜಿನಿಂದ. ಪ್ರೀತಿಯ ಸಹೋದರಿ, ಇಲ್ಲಿ ತನಕ ಹದೀಸ್ ಮುಬಾರಕನ ಬಂದಿದೆ. ರಸೂಲ್ ಅಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದ್ರು, ಖುತ್ಬಾ ಕೊಡೋದು ಮುಂಚೆ ರಸೂಲ್ ಅಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಹಾಬಾ ಕರಾಮ್ ಹೇಳಿದ್ರು, ಐ ಜನರು, ಐ ಜನರು, ಕಯಾಮತ್ ಬರೋದು ಮುಂಚೆ ಅಲ್ಲಾನ ಬಾರಗಳಲ್ಲಿ ತೋಬವನ್ನು ಮಾಡ್ರಿ. ಐ ಜನರು, ಸಾವು ಬರೋದು ಮುಂಚೆ ಅಲ್ಲಾನ ಬಾರಿಗೆ ತೋಬವನ್ನು ಮಾಡ್ರಿ. ಐ ಜನರು, ಅತಿ ಜಾಸ್ತಿ ಪುಣ್ಯ ಕೆಲಸವನ್ನು ಮಾಡೋದು ಪ್ರಯತ್ನ ಮಾಡ್ರಿ, ಪುಣ್ಯದ ಕೆಲಸಗಳನ್ನು ಮಾಡೋದು ಪ್ರಯತ್ನ ಮಾಡ್ರಿ. ಐ ಜನರು, ಅತಿ ಜಾಸ್ತಿ ಅಲ್ಲಾಹನ ಸಿಕ್ರವನ್ನು ಮಾಡ್ರಿ, ಅಲ್ಲಾಹನ ಪ್ರಾರ್ಥನೆಯನ್ನು ಮಾಡ್ರಿ. ಐ ಜನರು, ಎಷ್ಟು ಸಾಧ್ಯ ಅಷ್ಟು ಸತ್ಕಾವನ್ನು ಮಾಡೋದು ಪ್ರಯತ್ನ ಮಾಡ್ರಿ. ಐ ಜನರು, ನಿಮ್ಮ ಸಂಬಂಧಗಳು ಏನಿದೆ ನಿಮ್ಮ ಮತ್ತು ಅಲ್ಲಾಹನ ನಡರಕ್ಕೆ ನೀವು ಉಳಿಸಬೇಕು.
ಯಾ ಜನರ ಜೊತೆ ನೀವು ಸಂಬಂಧವನ್ನು ಮಾಡ್ಕೊಳಕ್ ಕುಂತೀರಲ್ಲ, ಲಿಂಕ್ ಏನಿದೆ ಅಲ್ಲಾಹ್ ಮತ್ತು ನಡ್ರಾಗ್ ನಿಮ್ಮ ನಡ್ರಾಗ್ ಒಂದು ಆಗಬೇಕು. ಮೊದ್ಲೇ ಪ್ರೀತಿ, ಮೊದ್ಲೇ ನಿಮ್ಮ ಸಂಬಂಧ ಅಲ್ಲಾಹ್ ಜೊತೆ ಇರಬೇಕು. ಆಮೇಲೆ ಉಳ್ಕಿದ ಜನರ ಸಂಬಂಧ ನಡ್ರಾಗ್ ಬರಬೇಕು. ಏನಾದ್ರೆ ಈ ಹದಿ ಒಂದು ಹದೀಸ್ ಮುಬಾರಕನಲ್ಲಿ ಬಂದಿದೆ, ನೀವು ಏನಾದ್ರೆ ಪ್ರೀತಿ ಮಾಡ್ಬೇಕಂದ್ರೆ, ಜನರ ಜೊತೆ ಸಂಬಂಧವನ್ನು ಮಾಡ್ಬೇಕಂದ್ರೆ ಅಲ್ಲಾಹನ್ಗಾಗಿ ಮಾಡ್ಬೇಕು. ಯಾರಾದ್ರೆ ಜನರ ಜೊತೆ ನೀವು ದುಶ್ಮನ್ಗಿರಿ ಮಾಡ್ಬೇಕಂದ್ರೆ ಅಲ್ಲಾಹನಿಗಾಗಿ ನೀವು ಮಾಡ್ಬೇಕು. ಇವತ್ತು ನಮ್ಮ ಜನರಿನ ಸಂಬಂಧ ಅಲ್ಲಾಹನಿಂದ ದೂರು, ಜನರ ಜೊತೆ ಬಹಳ ಸಮೀಪ ಆಗಿದೆ. ಅದು ಎಂತಹ ಜನರು ಅವ್ರು ನೋಡಿದ್ರೆ, ಬಾಯ್ ಡಾಟಾ ನೋಡಿದ್ರೆ, ಸ್ಟೇಟಸ್ ನೋಡಿದ್ರೆ ಎಷ್ಟು ಹಾರಾಮ ಚಟಗಳಿದೆ ಹಿಂದು, ಹಾ ಎಷ್ಟು ತಪ್ಪುವಾದ ಕೆಲಸಗಳಿದೆ ಹಿಂದು. ವ್ಯಾಭಿಚಾರಿ ಮಾಡೋರು ಅದಾರ, ಸುಳ್ಳು ಹೇಳೋರು ಇದಾರ, ಮೋಸ ಮಾಡೋರು ಇದಾರ, ಮೋಸ ಮಾಡಿ ಜನರ ದುಡ್ಡುವನ್ನು ಸಂಪತ್ತನ್ನು ತಿನ್ನೋರಿದಾರ. ಇಂತಹ ಜನರ ಜೊತೆ ನಮ್ಮ ಸಂಬಂಧಗಳು ಜಾಸ್ತಿ ಆಗಿದೆ. ಅಲ್ಲಾಹನ ಸಂಬಂಧ ನಾವು ದೂರ ಆಗಿದ್ದೀವಿ. ರಸೂಲ್ ಅವ್ರು ಏನ್ ಹೇಳಿದ್ರು? ಐ ಜನರು, ಸಾವು ಬರೋದು ಮುಂಚೆ ಅಲ್ಲಾಹನ ಬಾರಿನ ತೋಬಾವನ್ನು ಮಾಡ್ರಿ. ಐ ಜನರು, ಪುಣ್ಯದ ಕೆಲಸವನ್ನು ಜಾಸ್ತಿ ಮಾಡೋದ್ ಪ್ರಯತ್ನ ಮಾಡ್ರಿ. ಐ ಜನರು, ಅಲ್ಲಾಹನ ಸಿಕ್ರವನ್ನು ಜಾಸ್ತಿ ಮಾಡ್ರಿ. ಐ ಜನರು, ನಿಮ್ಮ ಸಂಬಂಧಗಳು ಅಲ್ಲಾಹ ಮತ್ತು ನಿಮ್ಮ ನಡಕವನ್ನು ನೀವು ಕುಡಿಸ್ಕೋಬೇಕು. ಈ ಕೆಲಸ ಯಾರು ಮಾಡುತ್ತಾರೆ? ಅಲ್ಲಾಹ್ ಬಿಜತ್ ಅಂತಹ ಜನರನ್ನ ರೋಜಿಯಲ್ಲಿ ಬರ್ಕತವನ್ನು ಕೊಡುತ್ತಾನೆ, ಗೈಬನಿಂದ ನಿಮ್ಗೆ ಸಹಾಯತವನ್ನು ಮಾಡುತ್ತಾನೆ. ನಿಮ್ಗೆ ಏನಾದ್ರೂ ನೀವು ಯಶಸ್ವಿ ಆಗ ಕುಂತಿಲ್ಲ ಅಂದ್ರೆ ಗೈಬನಿಂದ ನೀವು ಯಶಸ್ವಿ ಆಗಿ ಬರ್ತೀರಾ ಅಂತೂ ರಸೂಲ್ ಅಲ್ಲಾಹ್ ಹೇಳಕ್ ಕುಂತಿದ್ದಾರೆ. ಮತ್ತು ನನ್ನ ಹೃದಯದ ಬೆಳಕರು ಹೇಳಿದ್ರು, ಅಯ್ಯ ಜನರು, ಇವತ್ತಿನಿಂದ ಈ ವರ್ಷನಿಂದ ಕಯಾಮತ್ ತನಕ ನಿಮ್ಮ ಮ್ಯಾಲೆ ಶುಕ್ರವಾರ ನಮಾಜನ್ನು ಫರ್ಜ ಮಾಡಲಾಗಿದೆ. ಅಯ್ಯ ಜನರು, ನಮಾಜ್ನ ದೂರ ಆಗಕ್ ಹೋಗ್ಬೇಡ್ರಿ. ಯಾರಾದ್ರೂ ಜನರು ಏನಾದ್ರೂ ಶುಕ್ರವಾರ ನಮಾಜ್ನ ಸುಸ್ತಿ ಮಾಡಿ, ಇದು ಏನಿಲ್ಲ ಬಿಡ ನಮಾಜ್ ಮಾಡೋಂತ ಈ ರೀತಿ ಮಾಡಿ ಯಾರಾದ್ರೂ ನಮಾಜನ್ನು ಬಿಟ್ಟಿದ್ರೆ ಅದು ಹಾಕಿಮೆ ಇಸ್ಲಾಂ ಆಗ್ಲಿ, ಹಾಕಿಮೆ ಇಸ್ಲಾಂ, ಇಸ್ಲಾಂ ಅಂದ್ರೆ ಇಸ್ಲಾಮಿನ ದೊಡ್ಡವಾದ ಲೀಡರ್ ಆಗ್ಲಿ, ದೊಡ್ಡವಾದ ಅಧ್ಯಕ್ಷನಾಗ್ಲಿ ಇಸ್ಲಾಮಿನ, ಇಲ್ಲಾಂದ್ರೆ ಕ್ರೌರ್ಯ ಮಾಡುವಾಗ್ಲಿ, ಇಲ್ಲಾಂದ್ರೆ ಆದಿಲ್ ಹಕ್ಕಿನ ಮಾತು ಹೇಳುವಾಗ್ಲಿ, ಅಂತ ವ್ಯಕ್ತಿನ ಇಡೀ ಪಾಪವನ್ನು ಜಮಾ ಮಾಡಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಆ ವ್ಯಕ್ತಿದು ಯಾವುದೇ ತರಹದ ಪ್ರಾರ್ಥನೆಯನ್ನು ಕಬೂಲು ಮಾಡಂಗಿಲ್ಲ. ಯಾರು ಶುಕ್ರವಾರ ನಮಾಜ್ಗೆ ಸುಸ್ತಿ ಮಾಡಿ ಬಿಟ್ಟರು, ಯಾರು ಶುಕ್ರವಾರ್ಗೆ ಶುಕ್ರವಾರ ನಮಾಜ್ಗೆ ಹಾಗೆ ಅಂತ ತಿಳ್ಕೊಂಡು ಯಾರು ಬಿಟ್ಟರು, ಇಂತಹ ಜನರಿನ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರಾರ್ಥನೆಗಳನ್ನು ಕಬೂಲು ಮಾಡುವುದಿಲ್ಲ. ಇಂತಹ ಜನರಿನ ರೋಜಿಯಲ್ಲಿ ಯಾರು ದುಡಿಮೆಯಲ್ಲಿ ಬರ್ಕತ್ತನ್ನು ಕೊಡುವುದಿಲ್ಲ. ಇಂತಹ ಜನರಿನ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹಜ್ಜವನ್ನು ಕಬೂಲು ಮಾಡುವುದಿಲ್ಲ, ತೋಬಾವನ್ನು ಕಬೂಲು ಮಾಡುವುದಿಲ್ಲ. ಇಲ್ಲಿ ತನಕ ಬಂದಿದೆ ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇವ್ರದ್ದು ರೋಜಾವನ್ನು ಕಬೂಲು ಮಾಡುವುದಿಲ್ಲ. ಅದೇ ಏನಾದ್ರೆ ವ್ಯಕ್ತಿ ತನ್ನ ದೇಹ ಮೇಲೆ ಏನು ನಾಚಿಕೆ ಪಡ್ಕೊಂಡು, ಅಯ್ಯ ಅಲ್ಲ ನನ್ನಿಂದ ತಪ್ಪಾಗಿದೆ, ನಾನು ಮಾಡಬಾರ್ದಿತ್ತೀಯ ಅಲ್ಲ, ನನಗೆ ಕ್ಷಮಿಸ್ಬಿಡು ಯಾ ಅಲ್ಲ, ಈ ರೀತಿ ಏನಾದ್ರೆ ಅಲ್ಲಾಹನ ಬಾರಿ ಅಳದು ತೋಬಾವನ್ನು ಮಾಡಿದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ತೋಬಾವನ್ನು ಕಬೂಲು ಮಾಡ್ತಾನಂತೆ. ಪ್ರೀತಿಯ ಸಹೋದರರೇ, ಈ ಹದೀಸ್ ಮುಬಾರಕ್ನ ಏನ್ ತಿಳಿದು ಬಂದಿದೆ? ಐ ಜನರು ಸಾವಿನ ಮುಂಚೆ ತೋಬಾವನ್ನು ಮಾಡಿ, ಇದು ಮೊದಲೇ ಮಾತು. ಮತ್ತೆ ಹೇಳಿದ್ರು, ಐ ಜನರು ಎಷ್ಟು ಸಾಧ್ಯ ಆಗಷ್ಟು ಪುಣ್ಯದ ಕೆಲಸ ಮಾಡೋದು ಪ್ರಯತ್ನ ಮಾಡಿ. ಮತ್ತು ಮುಂದೆ ಹೇಳಿದ್ರು, ಐ ಜನರು ಎಷ್ಟು ಸಾಧ್ಯ ಆಗಷ್ಟು ನೀವು ಏನೋ ಅಲ್ಲಾಹನ ಜಿಕ್ರವನ್ನು ಜಾಸ್ತಿ ಮಾಡ್ರಿ, ಪ್ರಾರ್ಥನೆಯನ್ನು ಜಾಸ್ತಿ ಮಾಡ್ರಿ. ಐ ಜನರು ಆ ಸತ್ಕಾತವನ್ನು ಕೊಡುದು ಜಾಸ್ತಿ ಮಾಡ್ರಿ ಅಂತ ಹೇಳಿದ್ರು. ಮತ್ತು ಪ್ರೀತಿಯ ಸಹೋದರಿ, ನಿಮ್ಮ ಸಂಬಂಧಗಳು ಅಲ್ಲಾಹನಿಗಾಗಿ ಆಗ್ಬೇಕು.
ಅಲ್ಲಾಹನ ರಸೂಲನಿಗಾಗಿ ಆಗ್ಬೇಕು, ಅಲ್ಲಾಹನ ಪ್ರವಾದಿಗಾಗಿ ಆಗ್ಬೇಕಿತ್ತು. ಇಂತಹ ಜನರು ಯಾರು ಕೆಲಸ ಮಾಡುತ್ತಾರೆ ಅಂತಹ ಜನರ ದುಡಿಮೆಯಲ್ಲಿ ಬರ್ಕತ್ವನ್ನು ಕೊಡುತ್ತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮೆಲ್ಲರಿಗೆ ಹಿದಾಯತನ್ನು ಕೊಡಲಿ. ಇಲ್ಲಿ ತನಕ ಬಂದಿದೆ ಪ್ರೀತಿಯ ಸಹೋದರರೇ, ಯಾರಾದರೆ ವ್ಯಕ್ತಿ ಶುಕ್ರವಾರ ದಿನದಲ್ಲಿ ಗುಸುಲ್ವನ್ನು ಮಾಡ್ಕೊಂಡು, ಅಂದ್ರೆ ಜಳಕವನ್ನು ಮಾಡ್ಕೊಂಡು, ಮತ್ತು ಆ ವ್ಯಕ್ತಿ ಏನಾದ್ರೆ ಮಸಜಿದ್ಗೆ ಬರೋ ಮುಂಚೆ ಹೊಸ ಬಟ್ಟೆ ಹಾಕೊಂಡು ಅತ್ತರವನ್ನು ಹಚ್ಕೊಂಡು, ಹ ಅತ್ತರವನ್ನು ಹಚ್ಕೊಂಡು ಮತ್ ಹೇಳಿದ್ರು ನಮಾಜ್ ಕಡೆ ಬರಕ್ ಕುಂತಿದ್ದಾನೆ. ಮಸಜಿದ್ ನಲ್ಲಿ ಬಂದಿದ ನಂತರ ಇಬ್ರು ಜನರಿಗೆ ಡಿವೈಡ್ ಮಾಡಬಾರ್ದು. ಅರ್ಥ ಏನಂದ್ರೆ ಇಬ್ರು ಜನರು ಕೂಡಿಗೆ ಕುಂತಿದ್ದಾರೆ, ಜೊತೆಗೆ ಕುಂತಿದ್ದಾರೆ. ಬಂದಿದ್ದಾನ ಆ ವ್ಯಕ್ತಿ ನಮಾಜ್ ಮಾಡೋದಕ್ಕೆ ಲೇಟ್ ಆಗಿ ಬಂದಿದ್ದಾನೆ, ಆ ಜನರಿಗೆ ಸರಸಿ ನಾನೇ ನಡ್ರ ಕುಂದಿರ್ತೀನಿ, ಈ ರೀತಿ ನಮಾಜ್ ನಲ್ಲಿ ಮಾಡಬಾರ್ದು. ಮಸಜಿದ್ಗೆ ಬಂದಿದರ ಬಂದಿದ ನಂತರ ನಮಾಜನ್ನು ಮಾಡಬೇಕು. ಇಮಾಮ್ ಸಾಹೇಬರು ಖುತ್ಬಾವನ್ನು ಕೊಟ್ಟಿದ್ದ ನಂತರ ಅವ್ರ ಆ ವ್ಯಕ್ತಿ ಇಡೀ ನಮಾಜನ್ನು ಮುಕಮ್ಮಲ್ ಇಡೀ ನಮಾಜ್ ಓದಿದ ನಂತರ ಈ ಶುಕ್ರವಾರದಿಂದ ತಗೊಂಡು ಬರೋ ಶುಕ್ರವಾರದಲ್ಲಿ ಈ ಆರು ದಿನದಲ್ಲಿ ಏನು ಆ ವ್ಯಕ್ತಿ ಪಾಪವನ್ನು ಮಾಡಿದ್ದಾನೆ, ಅಲ್ಲಾ ರಬ್ಬ್ ಇಜ್ಜತ್ ಈ ಶುಕ್ರವಾರ ನಮಾಜು ಸತ್ಕಿನಿಂದ ಇಡೀ ಪಾಪವನ್ನು ಕ್ಷಮೆಯನ್ನು ಮಾಡ್ತಾನಂತೆ. ಈ ರೀತಿ ಪ್ರೀತಿಯ ಸಹೋದರರೇ, ಗುಸುಲ್ ಮಾಡ್ಕೊಂಡು ನೀವು ಬಂದಿದ್ದೀರಿ. ಒಂದು ಹದೀಸ್ ಮುಬಾರಕನಲ್ಲಿ ಏನೇ ಬಂದಿದೆ, ಏನಾದ್ರೆ ಜನರು ಗುಸುಲ್ವನ್ನು ಮಾಡ್ಕೊಂಡು ಮಸಜಿದ್ಗೆ ಬರಕ್ ಕುಂತಿದ್ದಾರೆ. ಮನೆಯಿಂದ ಮಸಜಿದ್ಗೆ ಹೇಗೆ ಬರುತ್ತಾರೆ? ಒಂದೊಂದು ಹೆಜ್ಜೆ ಬದಲಿ ಅಲ್ಲಾಹ್ ರಬ್ಬ್ ಇಜ್ಜತ್ ಇಪ್ಪತ್ತು ಪುಣ್ಯ ಬರೀತಾನಂತೆ. ಒಂದೊಂದು ಹೆಜ್ಜೆ ಬದಲಿ ಪ್ರೀತಿಯ ಸಹೋದರರೇ, ಏನು ಬರೀ ಮಸಜಿದ್ಗೆ ಬಂದಿದ್ರಿ, ಈ ಹದೀಸ್ ಮುಬಾರಕನಲ್ಲಿ ಬಂದಿದೆ ಪ್ರೀತಿಯ ಸಹೋದರರೇ. ಮತ್ತು ಹುಜೂರ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಇಲ್ಲ ತನಕ ಹೇಳಿದ್ರು, ಯಾರಾದ್ರೆ ವ್ಯಕ್ತಿ ಜಳಕವನ್ನು ಮಾಡ್ಕೊಂಡು ಏನಾದ್ರೆ ಶುಕ್ರವಾರ ನಮಾಜ್ಗೆ ಬರಕ್ ಕುಂತೇನ, ಆ ವ್ಯಕ್ತಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಅಂತಹ ಜನರ ಇಡೀ ಪಾಪವನ್ನು ಕ್ಷಮೆ ಮಾಡ್ತಾನಂತೆ. ಮತ್ತೆ ಹೇಳಿದ್ರು ಪ್ರೀತಿಯ ಸಹೋದರರೇ, ಆ ವ್ಯಕ್ತಿ ಒಂದೊಂದು ಹೆಜ್ಜೆ ಬದಲಿ ಒಂದು ವರ್ಷದು ಒಳ್ಳೆವಾದ ಕೆಲಸ ಮಾಡಿರೋ ಪ್ರತಿಫಲ ಪುಣ್ಯ ಬರಿದಂತೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಶುಕ್ರವಾರ ನಮಾಜ್ಗೆ ಬಂದಿದ್ದಾರೆ. ಈ ರೀತಿ ಹದೀಸ್ ಮುಬಾರಕಲ್ಲಿ ಬಂದಿದೆ ಪ್ರೀತಿಯ ಸಹೋದರಿ. ಒಂದು ಸಾರಿ ದರುದಿ ಪಾಕ್ ಕೂತ್ಕೊರಿ. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯದನಾ ಶಫೀನಾ ಹಬೀಬ್ನಾ ನಬಿಗಿನಾ ಮೌಲಾನಾ ಮುಹಮ್ಮದಿನ್ ಬಾರಿಕ್ ಸಲ್ಲು ಅಲೈಹಿ ಸಲಾತು ವ ಸಲಾಮುನ್ ಅಲೈಕ ಯಾ ಹಬೀಬಿ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ. ಬುಖಾರಿ ಮುಸ್ಲಿಂ ಹದೀಸ್ ಮುಬಾರಕ ಇದೆ. ರಸೂಲುಲ್ಲಾಹ್ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರು ಹೇಳಿದ್ರು ಪ್ರೀತಿಯ ಸಹೋದರರೇ, ಯಾರಾದರೆ ವ್ಯಕ್ತಿ ಶುಕ್ರವಾರ ದಿನದಲ್ಲಿ ಗುಸುಲ್ ಮಾಡಿದ ನಂತರ ಹೇಗೆ ಮಸಜಿದ್ಗೆ ಬರುತ್ತಾನೆ, ಆ ವ್ಯಕ್ತಿ ಫಸ್ಟ್ ಬಂದಿದ್ದಾನೆ, ಮೊದಲೇ ಸಮಯದಲ್ಲಿ ಬಂದಿದ್ದಾನೆ, ಹೇಗೆ ಮಸ್ಜಿದ್ನಲ್ಲಿ ಬರುತ್ತಾರೆ, ಆ ವ್ಯಕ್ತಿಗೆ ಒಂದು ಒಂಟಿ ಕುರ್ಬಾನಿ ಕೊಡದಷ್ಟು ಪ್ರತಿಫಲ ಪುಣ್ಯ ಸಿಗುತ್ತದೆ. ಯಾರು ಫಸ್ಟ್ ಮಸಜಿದ್ಗೆ ಬಂದರು ಮತ್ತು ಅದೇ ಏನ ಏನಾದ್ರೆ ಎರಡನೇ ವ್ಯಕ್ತಿ ಬಂದರೆ ಅಂದ್ರೆ ಆ ವ್ಯಕ್ತಿ ಒಂದು ಆಕಳ ಕುರ್ಬಾನಿ ಕೊಡಷ್ಟು ಪ್ರತಿಫಲ ಪುಣ್ಯವನ್ನು ಸಿಗುತ್ತದೆ. ಅದೇನಾದ್ರೆ ವ್ಯಕ್ತಿ ಮೂರನೇ ಸಮಯಕ್ಕೆ ಬಂದ್ರೆ, ಮೂರನೇ ವ್ಯಕ್ತಿ ಬಂದ್ರೆ ಆ ವ್ಯಕ್ತಿಗೆ ಒಂದು ಕುರಿ ಜಬಾ ಮಾಡಷ್ಟು ಪ್ರತಿಫಲ ಪುಣ್ಯ ಸಿಗುತ್ತದೆ, ಕುರ್ಬಾನಿ ಕೊಡದಷ್ಟು. ಜುಮ್ಮಾನಲ್ಲಿ ಶುಕ್ರವಾರ ದಿನದಲ್ಲಿ ಯಾರು ಬರುತ್ತಾರೆ ಫಸ್ಟ್ ಸೆಕೆಂಡ್ ಥರ್ಡ್, ಫಸ್ಟ್ ಬಂದವ್ರಿಗೆ ಒಂದು ಒಂಟಿ ಕುರ್ಬಾನಿ ಕೊಡಷ್ಟು ಪ್ರತಿಫಲ ಸಿಗಾಕುಂತಿದೆ. ಸೆಕೆಂಡ್ ಯಾರು ಬಂದ್ರು ಅಂತಹ ಜನರಿಗೆ ಒಂದು ಆಕಳ ಕುರ್ಬಾನಿ ಕೊಡೋದಷ್ಟು ಪ್ರತಿಫಲ ಸಿಗಾಕುಂತಿದೆ.
ಥರ್ಡ್ ಯಾರು ಮೂರನೇ ಸಮಯದಲ್ಲಿ ಯಾರು ಬಂದ್ರು ಅಂತಹ ಜನರಿಗೆ ಒಂದು ಕುರಿ ಜಬಾ ಏನು ಪ್ರತಿಫಲ ಸಿಗುತ್ತಿಲ್ಲ. ಯಾರು ನಾಲ್ಕನೇ ಸಮಯದಲ್ಲಿ ಬಂದ್ರು ಅಂತಹ ಜನರಿಗೆ ಒಂದು ಕೋಳಿ ಜಬಾ ಮಾಡಷ್ಟು ಪ್ರತಿಫಲ ಸಿಗಾಕುಂತಿದೆ. ಐದನೇ ಸಾರಿ ಯಾರು ಬಂದ್ರು ಅಂತ ವ್ಯಕ್ತಿಗೆ ಏನು ತತ್ತಿ ತತ್ತಿ ಕೊಡಷ್ಟು ಕುರ್ಬಾನಿ ಕೊಡಷ್ಟು ಅಷ್ಟು ಪ್ರತಿಫಲ ಸಿಗಾಕುಂತಿದೆ. ಮತ್ತು ಮುಂದೆ ಹೇಳಿದ್ರು, ಮತ್ತೆ ಮೇಲೆ ಯಾರು ಬರುತ್ತಾರೆ ಅಂತ ಜನರಿಗೆ ಫರಿಷ್ಠಗಳು ಅದರ ಬರಾಬರಿ ಅವ್ರ ಪುಣ್ಯವನ್ನು ಕೊಡಲಾಗುತ್ತದೆ. ಹೇಗೆ ಇಮಾಮ್ ಸಾಹೇಬರು ಖುತ್ಬಾ ಕೊಡೋದಕ್ಕೆ ಹೇಗೆ ನಿಂದಿರ್ತಾರೆ, ಫರಿಷ್ಠೆಗಳು ಏನ್ ಮಾಡ್ತಾರೆ, ಅಲ್ಲಾಹು ಅಕ್ಬರ್, ಆ ದಫ್ತರವನ್ನು ಬಂದ್ ಮಾಡಿ ಖುತ್ಬಾವನ್ನು ಕೇಳೋದಕ್ಕೆ ಒಳಗಡೆ ಬರ್ತಾರೆ ಪ್ರೀತಿಯ ಸಹೋದರರೇ. ಸಹಾಬಾ ಕರಂ ಪ್ರಶ್ನೆ ಮಾಡಿದ್ರು, ಯಾ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಯಾರಾದ್ರೆ ವ್ಯಕ್ತಿ ಖುತ್ಬಾ ಕೊಡೋ ಸಂದರ್ಭದಲ್ಲಿ ನಮಾಜ್ಗೆ ಬಂದಿದ್ದಾನೆ, ಹಂಗಂದ್ರೆ ಆ ವ್ಯಕ್ತಿದು ನಮಾಜನ್ನು ಕಬೂಲಾಗಿಲ್ಲ, ಆ ವ್ಯಕ್ತಿದು ಶುಕ್ರವಾರ ದಿನದಲ್ಲಿ ಪ ಏನೋ ಪುಣ್ಯ ಸಿಕ್ಕಿಲ್ಲ ಯಾ ರಸೂಲುಲ್ಲಾಹ್. ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಸಿಕ್ಕಿದೆ, ಶುಕ್ರವಾರವನ್ನು ಸಿಕ್ಕಿದೆ, ಆದರೆ ಆ ವ್ಯಕ್ತಿ ಖುತ್ಬಾ ಕೊಟ್ಟಿದ್ದ ನಂತರ ನಮಾಜ್ ಬಂದಿದ್ದಾನೆ. ಏಕೆಂದ್ರೆ ಫರಿಷ್ಠೆಗಳು ಖುತ್ಬಾ ಕೊಡೋ ಸಂದರ್ಭ ತನಕ ಏನು ಪುಸ್ತಕ ತಗೊಂಡು ಹೊರಗಡೆ ನಿಂದಿರ್ತಾರಂತೆ. ಯಾರು ಜನರು ಬರಾಕ್ ಕುಂತಿದ್ದಾರೆ ಅವ್ರದ್ದು ಎಲ್ಲಾರು ಹೆಸರು ಬರ್ಕೊಂತಾರೆ ಫರಿಷ್ಠೆಗಳು. ಹೇಗೆ ಇಮಾಮ್ ಸಾಹೇಬರು ಹೇಗೆ ಖುತ್ಬಾ ಕೊಡಾಗ ನಿಂತರು, ಅವ್ರ ದಫ್ತರ್ವನ್ನು ಬಂದ್ ಮಾಡಿ ಒಳಗಡೆ ಬರ್ತಾರಂತೆ ಫರಿಷ್ಠೆಗಳು ಕೇಳೋದಕ್ಕೆ. ಆ ವ್ಯಕ್ತಿ ದಫ್ತರ್ ಬಂದಾಗಿನ ಬಂದಿದ್ರೆ, ಆದ್ರೆ ಶುಕ್ರವಾರ ನಮಾಜ್ ಸಿಕ್ತು, ಆದ್ರೆ ದಫ್ತರ್ನಲ್ಲಿ ಹೆಸರು ಬರೆಯಿಲ್ಲ ಫರಿಷ್ಠೆಗಳು, ಹೆಸರನ್ನು ಬರೆಯೋದಿಲ್ಲ ಫರಿಷ್ಠೆಗಳು ಅಂತ ಹೇಳಿದ್ದಾರೆ ಪ್ರೀತಿಯ ಸಹೋದರರೇ. ನಾವು ಸಾಧ್ಯ ಆಗಷ್ಟು ಏನ್ ಮಾಡ್ಬೇಕು, ಖುತ್ಬಾ ಕೊಡೋದು ಮುಂಚೆ ನಾವು ಮಸಜಿದ್ ನಲ್ಲಿ ಬಂದು ಕುಂದ್ರೋದ್ ಪ್ರಯತ್ನ ಮಾಡ್ಬೇಕು. ಇವಷ್ಟು ಪ್ರೀತಿಯ ಸಹೋದರರೇ, ಬೇರೆ ಜಗದಲ್ಲಿ ಹೋಗ್ಬೇಕಿದ್ರೆ ಒಂದು ದಿನ ಎರಡು ದಿನ ಮುಂಚೆ ನಾವು ತಯಾರಿ ಮಾಡ್ತೀವಿ, ನಾವು ಹೋಗ್ಬೇಕು ಹೋಗ್ಬೇಕು ಅಲ್ಲಿ ಹೋಗ್ಬೇಕು ಮುಂಚೆನ ತಯಾರಿ ಮಾಡ್ತೀವಿ. ಅಲ್ಹಮ್ದುಲಿಲ್ಲಾಹ್, ವಾರದಲ್ಲಿ ಡೈಲಿ ಬರುತ್ತದೆ ಶುಕ್ರವಾರ ದಿನ. ಇವತ್ತು ನಮ್ ಕಡೆ ಸಮಯ ಇಲ್ಲ ನಾವು ಹೋಗ್ಬೇಕು ಅನ್ನೋದು ಪ್ರೀತಿಯ ಸಹೋದರರೇ. ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಯಾರಾದ್ರೆ ವ್ಯಕ್ತಿ ಮಸ್ಜಿದ್ ನಲ್ಲಿ ಬರಾಕ್ ಕುಂತಿದ್ದಾನೆ, ಬಂದಿದ್ದ ನಂತರ ಬಹಳಷ್ಟು ನೋಡ್ರಿ ಮಸೀದಿಗಳಲ್ಲಿ ಜನರು ಮುಂಚೆ ಬಂದು ತುಂಬಿ ಕುಂದಿರ್ತಾರೆ, ಇಡೀ ಮಸೀದ್ ಫುಲ್ ಆಗುತ್ತದೆ. ಒಬ್ಬೊಬ್ಬರು ಜನರು ಆರಾಮಾಗಿ ಎಂ ಎಲ್ ಎ ಮಕ್ಕಳಿರಬಹುದು, ಆ ರೀತಿ ಬರ್ತಾರೆ ಆರಾಮಾಗಿ ರೆಡಿಯಾಗಿ ಎಕ್ದಮ್ ಬನ್ನಿ ಅಂತರ ಹಾಗೆ ಹಿಂದೆ ಕುಂದ್ರಂಗಿಲ್ಲ, ಎಲ್ಲಾರಿಗೆ ಸರಸಿ ಬರ್ತಾರೆ, ಸರಿ ರೀ ಸರಿ ರೀ ಮುಖ ಸರಸರಿ ಸರಿ ಬಂದು ಮುಂದಕ್ಕೆ ಕುಂದಿರ್ತಾರ ಅವ್ರು ಬಂದ ತಕ್ಷಣ. ರಸೂಲುಲ್ಲಾಹ್ ಅವ್ರು ಏನ್ ಹೇಳಿದ್ರು, ಇಂತಹ ಜನರು ಯಾರು ಜನರಿನ ತಲಿವನ್ನು ಸರಸಿ ಬರುತ್ತಾರೆ, ಬಂದು ಮುಂದ್ ಕುಂದಿರ್ತಾರೆ, ಆ ವ್ಯಕ್ತಿ ಅದೇ ರೀತಿ ನಾಳೆ ಪರಲೋಕದಲ್ಲಿ ಎಲ್ಲಾ ಜನರಿಗೆ ಸರಸಿ ನರಕ ಹೋಗಕ್ ಕುಂತಿದ್ದಾನೆ, ನರಕನಲ್ಲಿ ಹೋಗಕ್ ಕುಂತಿದ್ದಾನೆ ಅದೇ ರೀತಿ ಜಲ್ದಿ ಜಲ್ದಿ. ಪ್ರೀತಿಯ ಸಹೋದರರೇ, ಇದರಿಂದ ಏನ್ ತಿಳಿದು ಬಂತು, ಬಂದಿದ್ರೆ ಅಷ್ಟು ನಿಮ್ ಕಡೆ ಪ್ರೀತಿ ಇದೆ, ನಾನು ಮುಂಚೆ ಬಂದು ನಾನು ಮೊದಲನೇ ಸಫಲ್ಲಿ ಕುಂದಿರ್ಬೇಕಂದ್ರೆ ಮುಂಚೆ ಬಾರಿ ಎಲ್ಲಾ ಜನರಿಗಿಂತ ಬಂದು ಕುಂದ್ರದ್ ಪ್ರಯತ್ನ ಮಾಡ್ರಿ. ಏನಾದ್ರೂ ಲೇಟ್ ಆಗಿ ಬಂದಿರಪ್ಪ ಅಂದ್ರೆ ಹಿಂದೆ ಕುಂದ್ರದ್ ಪ್ರಯತ್ನ ಮಾಡ್ರಿ. ಲೇಟ್ ಆಗಿ ಬಂದಿದ್ರಪ್ಪ ಅಂದ್ರೆ ಹಿಂದೆ ಕುಂದಿರ್ಬೇಕು, ಇಲ್ಲ ಅಂದ್ರೆ ಆ ರೀತಿ ನೀವು ಹಿಂದೆ ಕುಂದ್ರದ್ ಬಿಟ್ಟು ಜನರಿಗೆ ಸರಸೆ ಸರಸೆ ಹೇಗೆ ಮುಂದೆ ಬರಾಕ್ ಕುಂತಿದ್ರಲ್ಲ, ಅದೇ ರೀತಿ ನಾಳೆ ಕಯಾಮ ದಿನದಲ್ಲಿ ನೀವು ಎಲ್ಲರಿಗೂ ಸರಸೆ ಸರಸೆ ನಾಲ್ಕಂದ್ರೆ ಜಾಸ್ತಿ ಹೋಗ್ತೀರಿ, ನೀವು ಫಸ್ಟ್ ನೀವೇ ಹೋಗ್ತೀರಾ. ರಸೂಲುಲ್ಲಾಹ್ ಅವ್ರು ಹೇಳಿದ್ರು, ಶುಕ್ರವಾರ ನಮಾಜಲ್ಲಿ ಈ ರೀತಿ ಜನರಿಗೆ ಸರಸೆ ನಾವು ಯಾವತ್ತೂ ಮುಂದೆ ಬರೋದ್ ಪ್ರಯತ್ನ ಮಾಡಬಾರ್ದು. ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ನೀವು ಶುಕ್ರವಾರಕ್ಕೆ ಹೇಗೆ ಬರ್ತೀರಾ, ಬದ್ಲಿ ನಂತರ ತಕ್ಷಣ ಎಲ್ಲಿ ಬರಬೇಕು, ಇಮಾಮ್ ಸಾಹೇಬ್ರ ಸಮೀಪ ಕುಂದ್ರದ್ ಪ್ರಯತ್ನ ಮಾಡ್ಬೇಕಂದ್ರಿ.
ಇಮಾಮ್ ಸಾಹೇಬರು ಸಮೀಪ ಕುಂದ್ರು ಪ್ರಯತ್ನ ಮಾಡ್ಬೇಕಂತ ಶುಕ್ರವಾರ ದಿನದಲ್ಲಿ. ಯಾರು ಜನರು ಇಮಾಮ್ ಸಾಹೇಬನ ಸಮೀಪ ಕುಂತರೋ ಅಂತ ಜನ ಅತಿ ಜಾಸ್ತಿ ಪ್ರತಿಫಲ ಪುಣ್ಯ ಸಿಗುತ್ತದೆ ಅಂತ ಪ್ರೀತಿಯ ಸಹೋದರರೇ. ಇದು ಶುಕ್ರವಾರ ದಿನದ ಬಗ್ಗೆ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇಷ್ಟು ಹದೀಸ್ ಮುಬಾರಕ ಇತ್ತು. ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬ್ ನಮ್ಮೆಲ್ಲರಿಗೆ ಹಿದಾಯತ್ ಅನ್ಕೊಳ್ಳಿ, ತೌಫೀಕ್ ಅನ್ಕೊಳ್ಳಿ. ಇದೆಲ್ಲ ಮಾತಿನ ಮೇಲೆ ನಡವಳಿಕೆ ಮಾಡ್ಕೊಂಡು ಹೋಗೋದು ನಿಮಗೆ ಹಿದಾಯತ್ ಕೊಳ್ಳಿ. अल्लाह के बारे में दुआ करता है मेरे मालिक मौला, कहने में, चलने में, समझाने में जहां भी सहवन खतन लफ्जन गलती हुई तो माफ अता फरमा। ऐ मेरे मौला, हम तमाम लोग हक के रास्ते पे चलने की तौफीक अता फरमा। ऐ मेरे मौला, गुनाहों से नफरत नहीं की उनसे मोहब्बत करने की तौफीक अता फरमा। ऐ मेरे मौला, हम तमाम लोगों को पाबंदी सलात या मेरे मौला मस्जिद को आबाद करने की तौफीक अता फरमा। ऐ मेरे मौला, तेरे हबीब के सदक़े मेरे मौला, कि जुम्मा के दिन के साथ के हम तमाम लोगों के जाने अनजाने में, रात के अंधेरे में, दिन के उजाले में अल्लाह हमने कोई भी अल्लाह जान बुझ जान बुझ कर कोई भी गुनाह किए हो तो खता किए हो तो तेरे हबीब के सदक़े पंच तेरे पाक के सदक़े हम तमाम लोगों के गुनाहों को माफ़ अता फरमा। ऐ मेरे मौला, हम तमाम लोगों को नमाजी बनने की तौफीक अता फरमा, हाजी बनने की तौफीक अता फरमा, आशिक नबी बनने की तौफीक अता फरमा, मुहिब्ब रसूल बनने की तौफीक अता फरमा। ऐ मेरे मौला, वालिदैन के हर बातों पर अमल पहरा रहने की तौफीक अता फरमा। या अल्लाह, इन तमाम लोगों को गवाह बनाकर मैं तेरे बारगाह में तौबा करता हूँ। अस्तगफिरुल्लाह अस्तगफिरुल्लाह रब्बी मिन कुल्ली ज़ंबि व खतीअतिन व अतूबु इलैह। व आखिर दावाना अल्हम्दुलिल्लाहि रब्बिल आलमीन। अस्सलामु अलैकुम रहमतुल्लाहि व बरकातुहू। जो हज़रत सुन्नत नमाज नहीं पढ़ी हो सुन्नत नमाज पढ़ लें।